ಭಾರತದಲ್ಲಿ ಚಿನ್ನದ ಬೆಲೆ ಏರಿಕೆ ಮಿತಿಯೇ ಇಲ್ಲದೆ ಮುಂದುವರೆದಿದೆ. ಇತ್ತೀಚಿನ ದಿನಗಳಲ್ಲಿ ಬೆಲೆಗಳಲ್ಲಿ ಕಂಡುಬರುವ ನಿರಂತರ ಏರಿಕೆ ಹೂಡಿಕೆದಾರರು ಮತ್ತು ಚಿನ್ನ ಖರೀದಿಸಲು ಉತ್ಸುಕರಾಗಿರುವ ಜನರಿಗೆ ಪ್ರಭಾವ ಬೀರುತ್ತಿದೆ. ಹಾಗಾದರೆ ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ಬೆಲೆ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂದು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ಹನ್ನೊಂದು ಸಾವಿರದ ನೂರ ಎಂಬತ್ತೈದು ರೂಪಾಯಿ ಆಗಿದ್ದು, ನಿನ್ನೆ ಹನ್ನೊಂದು ಸಾವಿರದ ಎಪ್ಪತ್ತು ರೂಪಾಯಿಯನ್ನ ಕಂಡಿತ್ತು. ಹತ್ತು ಗ್ರಾಂ ಚಿನ್ನದ ಬೆಲೆ ಇಂದು ಒಂದು ಲಕ್ಷದ ಹನ್ನೊಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಗಿದ್ದು, ನಿನ್ನೆ ಒಂದು ಲಕ್ಷದ ಹತ್ತು ಸಾವಿರದ ಏಳ್ನೂರು ರೂಪಾಯಿ ಆಗಿತ್ತು. ನೂರು ಗ್ರಾಂ ಚಿನ್ನದ ಬೆಲೆ ಇಂದು ಹನ್ನೊಂದು ಲಕ್ಷದ ಹದಿನೆಂಟು ಸಾವಿರದ ಐನೂರು ರೂಪಾಯಿ ಆಗಿದ್ದು, ನಿನ್ನೆ ಹನ್ನೊಂದು ಲಕ್ಷದ ಏಳು ಸಾವಿರ ರೂಪಾಯಿ ಅಂತ ದಾಖಲಾಗಿದೆ. ಈ ಬದಲಾವಣೆಯಿಂದ ಒಂದು ಗ್ರಾಂ ಚಿನ್ನಕ್ಕೆ ನೂರ ಹದಿನೈದು ರೂಪಾಯಿ ಜಾಸ್ತಿಯಾಗಿದೆ. ಹತ್ತು ಗ್ರಾಂಗೆ ಒಂದು ಸಾವಿರದ ನೂರ ಐವತ್ತು ಮತ್ತು ನೂರು ಗ್ರಾಂಗೆ ಹನ್ನೊಂದು ಸಾವಿರದ ಐನೂರು ರೂಪಾಯಿಯಷ್ಟು ಬೆಲೆ ಏರಿಕೆಯಾಗಿದೆ. ಇಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಂಗೆ ಹನ್ನೆರಡು ಸಾವಿರದ ಇನ್ನೂರ ಎರಡು ರೂಪಾಯಿಯಷ್ಟಾಗಿದ್ದು, ನಿನ್ನೆ ಇದು ಹನ್ನೆರಡು ಸಾವಿರದ ಎಪ್ಪತ್ತೇಳು ರೂಪಾಯಿ ಆಗಿತ್ತು. ಹತ್ತು ಗ್ರಾಂ ಚಿನ್ನದ ಬೆಲೆ ಇಂದು ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಇಪ್ಪತ್ತು ರೂಪಾಯಿ ಆಗಿದ್ದು, ನಿನ್ನೆ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿಯಷ್ಟು ದಾಖಲಿಸಿತ್ತು. ನೂರು ಗ್ರಾಂ ಚಿನ್ನದ ಬೆಲೆ ಇಂದು ಹನ್ನೆರಡು ಲಕ್ಷದ ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ ಆಗಿದ್ದು, ನಿನ್ನೆ ಹನ್ನೆರಡು ಲಕ್ಷದ ಏಳು ಸಾವಿರದ ಏಳ್ನೂರು ರೂಪಾಯಿ ಆಗಿತ್ತು. ಹೀಗಾಗಿ ಒಂದು ಗ್ರಾಂ ಚಿನ್ನದ ಬೆಲೆ ನೂರ ಇಪ್ಪತ್ತೈದು ರೂಪಾಯಿ, ಹತ್ತು ಗ್ರಾಂ ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮತ್ತು ನೂರು ಗ್ರಾಂಗೆ ಹನ್ನೆರಡು ಸಾವಿರದ ಐನೂರು ರೂಪಾಯಿಯಷ್ಟು ಹೆಚ್ಚಾಗಿದೆ. ಒಂದು ಗ್ರಾಂ ಬೆಳ್ಳಿ ನೂರ ಐವತ್ತೇಳು ರೂಪಾಯಿಯಷ್ಟು ವ್ಯಾಪಾರವಿದೆ. ಇದು ನಿನ್ನೆ ದಿನ ನೂರ ಐವತ್ತಾರು ರೂಪಾಯಿಯೊಂದಿಗೆ ಹೋಲಿಸಿದರೆ ಇಂದು ಒಂದರ ರೂಪಾಯಿಯ ಏರಿಕೆಯನ್ನು ಸೂಚಿಸುತ್ತದೆ. ಎಂಟು ಗ್ರಾಂ ಬೆಳ್ಳಿಯ ಬೆಲೆ ಒಂದು ಸಾವಿರದ ಇನ್ನೂರ ಐವತ್ತಾರು ರೂಪಾಯಿ ಆಗಿದ್ದು, ನಿನ್ನೆ ಒಂದು ಸಾವಿರದ ಇನ್ನೂರ ನಲವತ್ತೆಂಟು ರೂಪಾಯಿಗಿಂತ ಎಂಟು ರೂಪಾಯಿ ಹೆಚ್ಚಾಗಿದೆ. ಹತ್ತು ಗ್ರಾಂ ಬೆಳ್ಳಿ ಒಂದು ಸಾವಿರದ ಐನೂರ ಎಪ್ಪತ್ತಕ್ಕೆ ಲಭ್ಯವಿದ್ದು, ಇದು ಹಿಂದಿನ ದಿನದ ಒಂದು ಸಾವಿರದ ಐನೂರ ಅರವತ್ತು ರೂಪಾಯಿಗಿಂತ ಹತ್ತು ರೂಪಾಯಿ ಹೆಚ್ಚುವರಿಯಾಗಿದೆ. ನೂರು ಗ್ರಾಂ ಬೆಳ್ಳಿಯ ಮೌಲ್ಯ ಹದಿನೈದು ಸಾವಿರದ ಏಳ್ನೂರು ರೂಪಾಯಿಗೆ ಏರಿದೆ ಹಾಗೂ ಒಂದು ಕಿಲೋಗ್ರಾಂ ಬೆಳ್ಳಿ ಒಂದು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿಗೆ ವ್ಯಾಪಾರ ಮಾಡುತ್ತಿದೆ. ಇದು ನಿನ್ನೆ ಒಂದು ಲಕ್ಷದ ಐವತ್ತಾರು ಸಾವಿರ ರೂಪಾಯಿಗಿಂತ ಒಂದು ಸಾವಿರದ ಹೆಚ್ಚಳವನ್ನು ತೋರಿಸುತ್ತದೆ.